ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಕಂತಿನ ಹಣ ಇನ್ನು ಯಾವಾಗ ಬರುತ್ತೆ? ಸೊ ಎಷ್ಟು ದಿನ ಆಯಿತು ಟೈಮ್ ತಗೊಂಡು, ಇನ್ನೂ ಕೂಡ ಹಣ ಬರ್ತಾ ಇಲ್ಲ, ಯಾವಾಗಿಂದ ಹಣ ಬರುತ್ತೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೋ ಇಲ್ಲೋ ಅಂತ ಹೇಳಿ ಕಾಯ್ತಾ ಇದ್ದವ್ರಿಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಯಾವಾಗಿಂದ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಷ್ಟೋ ಜನರಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣವೇ ಕೂಡ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಜಮಾ ಆಗಿಲ್ಲ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ, ಎಷ್ಟು ದಿನ ಆಯಿತು ಹಣ ಬರದೆ, ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗಿದೆ ಅನ್ನೋದು ಕೆಲವೊಂದಿಷ್ಟು ಜನರಿಗೆ ಡೌಟು ಅಂತ ಹೇಳ್ಬೋದು. ಒಂದು ಕ್ಲಾರಿಫಿಕೇಶನ್ ಕೊಡೋದಾದ್ರೆ ನಿಮಗೆ ಯಾವುದೇ ರೀತಿಯಾಗಿ ಗೃಹ ಗೃಹಲಕ್ಷ್ಮಿ ಯೋಜನೆಯ ಹಣ ಕ್ಯಾನ್ಸಲ್ ಆಗಿಲ್ಲ, ಯಾವುದೇ ರೀತಿ ಯೋಜನೆ ಕೂಡ ಸ್ಟಾಪ್ ಆಗಿಲ್ಲ. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇರಲಿ. ಹಾಗೆ ಎಷ್ಟೋ ಜನ ಏನು ಮಾಡ್ತಾ ಇದ್ದೀರಾ ಅಂತ ಅಂದರೆ, ಅರವತ್ತು ವರ್ಷ ಆದಮೇಲೆ ನಿಮ್ಗೆ ಗೊತ್ತಿದೆ ಎಲ್ಲರಿಗೂ ಕೂಡ, ಸೊ ಪೆನ್ಷನ್ ಅಂತ ತಗೊತಾ ಇರ್ತೀರಾ. ಆರುನೂರು ರೂಪಾಯಿ, ಕೆಲವರಿಗೆ ಎಂಟುನೂರು ರೂಪಾಯಿ ಬರುತ್ತೆ, ಕೆಲವರಿಗೆ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ಸೊ ಈ ರೀತಿ ಪೆನ್ಷನ್ ಕೂಡ ತಗೊಳೋದನ್ನ ಬಿಟ್ಬಿಟ್ಟಿದ್ದೀರಾ. ಅಂದರೆ ಅರ್ಜಿಯನ್ನು ಹಾಕ್ತಾ ಇಲ್ಲ, ನಾವು ಸಿಟಿಲಿದ್ದವರಿಗೆ ಈ ಪೆನ್ಷನ್ ಅಮೌಂಟ್ ಕೊಡಲ್ಲ, ಹಳ್ಳಿಲಿದ್ದವ್ರಿಗೆ ಮಾಡ್ತಾ ಕೊಡ್ತಾರೆ ಅನ್ನೋದು ಕೆಲವೊಂದಿಷ್ಟು ಜನರಿಗೆ ಗೊಂದಲ. ಇನ್ನು ಕೆಲವರು ಏನಂದ್ರೆ ಗೊಂದಲ, ಹಳ್ಳಿಲಿದ್ರು ಕೂಡ ಈ ನೀವು ನೋಡ್ತಾ ಇರ್ಬೋದು, ವಿಧವೆ ವೇತನ ಆಗಿರಲಿ ಯಾವುದನ್ನು ಕೂಡ ಅವ್ರು ತಗೊತಾ ಇರಲ್ಲ. ಸೊ ಇದನ್ನ ಹೇಗೆ ಅರ್ಜಿಯನ್ನು ಹಾಕಿ ನೀವು ಪಡ್ಕೊಳ್ಬೋದು, ಹೇಗೆ ತಗೊಳ್ಬೋದು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳ್ಬಿಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಸೊ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಕಂತಿನ ಹಣವನ್ನು ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಆರು ಸಾವಿರ ಹಣವನ್ನು ಇದೇ ತಿಂಗಳು ಅಂದರೆ ಮೇ ತಿಂಗಳ ಮೂರನೇ ವಾರದಲ್ಲಿ ನಿಮಗೆ ಹಣವನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಈ ಹಣವನ್ನು ಹೇಗೆ ಬಿಡುಗಡೆ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಯಾಕಂದರೆ ಆರು ಸಾವಿರ ಹೇಗೆ ಬರುತ್ತೆ, ನಮ್ಗೆ ನಾಲ್ಕು ಸಾವಿರ ಮಾತ್ರ ಬರುತ್ತಲ್ಲ ಅನ್ನೋದು ಕೆಲವೊಂದಿಷ್ಟು ಜನಕ್ಕೆ ಗೊಂದಲ ಇದೆ. ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣವೇ ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಅಂದರೆ ಇಲ್ಲಿ ಒಬ್ರಿಬ್ರಿಗಂತೆಲ್ಲ ತುಂಬ ಜನಕ್ಕೆ ಹದಿನೆಂಟನೇ ಕಂತಿನ ಹಣವೇ ಇನ್ನೂ ಸಿಕ್ಕಿಲ್ಲ. ಸೊ ಯಾರಿಗೆಲ್ಲ ಹದಿನೆಂಟನೇ ಕಂತಿನ ಹಣ ಪೆಂಡಿಂಗ್ ಇದೆ ಅವರಿಗೆಲ್ಲ ಏನಾಗುತ್ತೆ, ಫಸ್ಟ್ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಈ ಮೇ ತಿಂಗಳ ಮೂರನೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣ ಸಿಗತ್ತೆ. ತದನಂತರ ಹತ್ತೊಂಬತ್ತನೇ ಕಂತಿನ ಹಣ, ಇಪ್ಪತ್ತನೇ ಕಂತಿನ ಹಣ. ಅಂದ್ರೆ ಇದು ಯಾವಾಗ ಸಿಗತ್ತೆ ಅಂತ ನೀವು ಕೇಳ್ಬೋದು. ಇದೇ ಮೇ ತಿಂಗಳ ಮೂರನೇ ವಾರದಲ್ಲಿ ನಿಮಗೆ ಹಣ ಬರುವಂಥದ್ದು. ಸೊ ಹಣವನ್ನು ನಿಜವಾಗ್ಲೂ ಜಮಾ ಮಾಡ್ತಾರಾ ಅಂತ ಕೇಳಿದರೆ ಖಂಡಿತ ಜಮಾ ಮಾಡ್ತಾರೆ. ಈಗಾಗಲೇ ರಾಜ್ಯ ಸರ್ಕಾರದಿಂದ ಹಣವನ್ನು ಟ್ರಾನ್ಸ್ಫರ್ ಕೂಡ ಮಾಡಿದ್ದಾರೆ ಬ್ಯಾಂಕ್ ಖಾತೆಗಳಿಗೆ. ಇನ್ನು ಹಣ ಬರೋದು ಪೆಂಡಿಂಗ್ ಇದೆ. ಅಂದರೆ ಈ ತಿಂಗಳ ಮೊದಲನೇ ಮೂರನೇ ವಾರದಲ್ಲಿ ಬರುತ್ತೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಎರಡು ವಾರ ಕಳೆದೋಯ್ತು. ಸೊ ನೆಕ್ಸ್ಟ್ ವೀಕಲ್ಲೇ ಮೂರನೇ ವಾರ. ಈ ಮೂರನೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತು ಹಾಗೆ ಹತ್ತೊಂಬತ್ತನೇ ಕಂತು, ಇಪ್ಪತ್ತನೇ ಕಂತಿನ ಹಣ ಬರುತ್ತೆ. ಒಂದೇ ಸರಿ ಆರು ಸಾವಿರ ಬರುತ್ತಾ ಅಂತ ಮತ್ತೆ ಕೇಳಬೇಡಿ, ಖಂಡಿತ ಇಲ್ಲ. ಸೊ ಆರು ಸಾವಿರ ಒಂದೇ ಸರಿ ಯಾರಿಗೂ ಬರಲ್ಲ. ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಅಂದರೆ ನಿಮಗೆ ಒಂದು ಟೂ ಡೇ ತ್ರೀ ಡೇಸ್ ಗ್ಯಾಪಲ್ಲಿ ಈ ಥರ ಹಣ ಪ ರಿಲೀಸ್ ಮಾಡ್ತಾರೆ. ಹಾಗೇನೆ ಇನ್ನೊಂದು ಹೇಳಬೇಕು, ಫಸ್ಟ್ ಹದಿನೆಂಟನೇ ಕಂತಿನ ಹಣ ಕಂಪ್ಲೀಟ್ ಮಾಡಿದ್ಮೇಲೆ ಹತ್ತೊಂಬತ್ತನೇ ಕಂತು, ಹತ್ತೊಂಬತ್ತನೇ ಕಂತು ಕಂಪ್ಲೀಟ್ ಆದಮೇಲೆ ಇಪ್ಪತ್ತನೇ ಕಂತು, ಈ ರೀತಿಯಾಗಿ ಹಣವನ್ನು ಬಿಡುಗಡೆ ಮಾಡ್ತಾ ಹೋಗುವಂಥದ್ದು. ಸೊ ನಮ್ಮ ಇಲ್ಲಿ ಯಾವ್ಯಾವ ಜಿಲ್ಲೆಗೆ ಬರುತ್ತೆ ಅಂತ ಕೇಳಿದ್ರೆ ಪರ್ಟಿಕ್ಯುಲರ್ ಆಗಿ ಪ್ರತಿಯೊಂದು ಜಿಲ್ಲೆಗೆ ಬರುತ್ತೆ. ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಮ್ಮ ಕರ್ನಾಟಕದಲ್ಲಿರುವಂಥ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಜ ರಿಲೀಸ್ ಆಗುತ್ತೆ. ಫಸ್ಟ್ ನಿಮ್ಗೆ ಈ ಜಿಲ್ಲೆಗೆ ಬರ್ಬೋದು, ನೆಕ್ಸ್ಟ್ ಈ ಜಿಲ್ಲೆಗೆ ಬರ್ಬೋದು ಅಂತ ಖಂಡಿತ ಇಲ್ಲ. ಒಂದೇ ಜಿಲ್ಲೆಗೆ ಎಷ್ಟೋ ಜನಕ್ಕೆ ಒಂದೊಂದು ಸರಿ ಬಂದಿರುತ್ತೆ, ಕೆಲವೊಂದು ಸರಿ ಬಂದಿರಲ್ಲ. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟು. ತುಂಬ ಜನ ಕಾಯ್ತಾ ಇದ್ದಂತಹ ದೊಡ್ಡ ಅಪ್ಡೇಟ್ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ಅಪ್ಡೇಟನ್ನು ನೀವು ಟ್ರಸ್ಟ್ ಮಾಡ್ಬೋದು, ಹಾಗೆ ನಂಬೋದು. ಯಾಕಂದರೆ ಯಾ ನಂಬಿಕೆ ಅನ್ನೋದು ಬರಲ್ಲ, ಇದು ಭದ್ರತೆ ಬರುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ, ಹಣ ಬಂದಿಲ್ಲ ಅನ್ನೋದು ಕೆಲವೊಂದಿಷ್ಟು ಜನರಿಗೆ ಗೊಂದಲ ಇರುತ್ತಲ್ಲ, ಡೆಫಿನೆಟ್ಲಿ ಹಣ ಬರುತ್ತೆ. ಇನ್ನು ನೀವು ನೋಡ್ತಾ ಇರ್ಬೋದು, ಅರವತ್ತು ವರ್ಷ ಆದಮೇಲೆ ನಿಮಗೆ ವಯಸ್ಕರಿಗೆ ಅಂತ ಹೇಳ್ಬಿಟ್ಟು ವೇತನವನ್ನು ಕೊಡ್ತಾರೆ, ಆರುನೂರು ರೂಪಾಯಿ ಥರ ಕೊಡ್ತಾರೆ. ತುಂಬ ಜನ ಇದಕ್ಕೆ ಅರ್ಜಿಯನ್ನೇ ಹಾಕಿಲ್ಲ. ಸೊ ಯಾವ ಜನ ಏನು ಮಾಡ್ತಾರೆ ಅಂದರೆ, ಅರವತ್ತು ವರ್ಷ ಆಗ್ಬಿಟ್ಟಿದೆ, ಯಾರು ಹೋಗಿ ಅರ್ಜಿಯನ್ನು ಸಲ್ಲಿಸ್ತಾರೆ, ಸೊ ಸುಮ್ಮನೆ ಹೋಗಬೇಕು, ಅದಕ್ಕೊಂದು ಓಡಾಡುವಂಥ ಖರ್ಚು, ಅದಕ್ಕೆ ಏನಾದ್ರು ಸರ್ಟಿಫಿಕೇಟ್ ಮಾಡಿಸಿ ಅಂತ ಹೇಳ್ತಾರೆ. ಸೊ ಈ ಥರ ಗೊಂದಲದಿಂದ ಏನಂತಂದರೆ ಅರವತ್ತು ವರ್ಷ ಮೇಲ್ಪಟ್ಟವರು ಯಾರು ಕೂಡ ಅರ್ಜಿಯನ್ನು ಹಾಕಿ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ನೀವು ಪಡ್ಕೊತಾ ಇರಲ್ಲ. ಯಾರು ಕೂಡ ಈ ರೀತಿ ಮಾಡಬೇಡಿ. ಸೊ ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಆಗಿರ್ಬೋದು, ಅಜ್ಜ ಅಜ್ಜಿ ಆಗಿರ್ಬೋದು, ಯಾರು ಈ ಥರ ವೇತನಗಳು ಬರ್ತಾ ಇದ್ರೆ ಖಂಡಿತ ಪಡ್ಕೊಳ್ಳಿ. ಯಾಕಂದರೆ ಸರ್ಕಾರದಿಂದ ಸಿಗುವಂಥ ಪ್ರತಿಯೊಂದು ಸವಲತ್ತುಗಳು ಪ್ರತಿಯೊಬ್ಬರು ಕೂಡ ಪಡ್ಕೊಳ್ಳೋಕೆ ಹಕ್ಕಿದೆ. ಹಾಗೆ ನಿಮ್ಮ ಮನೆಯಲ್ಲಿರುವಂಥ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಹಾಗೆ ನಿಮ್ಮ ರಿಲೇಟಿವ್ ಯಾರೇ ಅರವತ್ತು ವರ್ಷ ಆಗಿದ್ರು ಕೂಡ ಅವರಿಗೆ ಹೋಗಿ ಅರ್ಜಿಯನ್ನು ಹಾಕಿಸಿ ಪ್ರತಿ ತಿಂಗಳು ಆರರಿಂದ ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿ, ಈ ಥರ ಜಾಸ್ತಿ ಏಜ್ ಆದರೆ ಸಾವಿರದ ಇನ್ನೂರು ರೂಪಾಯಿ ತನಕ ಕೂಡ ಹಣ ಸಿಗತ್ತೆ. ಪ್ರತಿಯೊಬ್ಬರು ಕೂಡ ಈ ಅರ್ಜಿಯನ್ನು ಹಾಕಿ ಹಣವನ್ನು ಪಡ್ಕೊಳ್ಳಿ. ಸೊ ನೆಕ್ಸ್ಟ್ ನೀವು ನೋಡ್ಬೋದು ವಿಧವೆ ವೇತನ. ವಿಧವೆ ವೇತನಕ್ಕೂ ಕೂಡ ಸಾಕಷ್ಟು ಜನ ಮಹಿಳೆಯರೇನಂದ್ರೆ ಅರ್ಜಿಯನ್ನು ಹಾಕಿಲ್ಲ, ಹಣವನ್ನು ಕೂಡ ಪಡ್ಕೊತಾ ಇಲ್ಲ. ಸೊ ನಿಮ್ಗೆ ಯಾರು ಗೊತ್ತಿದ್ರೆ ಸೊ ದಯವಿಟ್ಟು ಅವ್ರಿಗೂ ಕೂಡ ಗೈಡ್ ಮಾಡಿ, ಅವರು ಕೂಡ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ನೀವು ನೋಡ್ತಾ ಇರ್ಬೋದು ಅಂಗವಿಕಲ ವೇತನ. ಸೊ ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಅಂಗವಿಕಲ ಮಕ್ಕಳು ಯಾರು ಇದ್ರೆ ಸೊ ಅವರು ಕೂಡ ಈ ಥರ ಸವಲತ್ತುಗಳು ಸಿಗತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಇವರಿಗೂ ಕೂಡ ಸ್ವಲ್ಪ ಗೈಡ್ ಮಾಡಿ, ಅವರಿಗೂ ಕೂಡ ಸರ್ಕಾರದಿಂದ ಸಿಗುವಂಥ ಪ್ರತಿಯೊಂದು ಸವಲತ್ತುಗಳನ್ನ ಪಡ್ಕೊಳ್ಳುವಂಥ ಹಕ್ಕಿದೆ. ಹಾಗೆ ಪಡ್ಕೊಳ್ಲಿಕ್ಕೆ ಅವರಿಗೂ ಕೂಡ ಅವಶ್ಯಕತೆ ಇರುತ್ತೆ. ಹಾಗೇನೆ ನೀವು ಅವರಿಗೆ ಒಂದಿಷ್ಟು ಗೈಡ್ ಮಾಡಿ, ಎಲ್ಲ ಅರ್ಜಿಯನ್ನು ಹಾಕಬೇಕು, ಹೇಗೆ ಏನೊಂದು ಬೇಕು ಅನ್ನೋದನ್ನ ಒಂದಿಷ್ಟು ಸಜೆಸ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಆಗಿ ಹೋಗಿ ಅವರು ಕೂಡ ಅರ್ಜಿ ಹಾಕ್ತಾರೆ. ಈ ಸವಲತ್ತುಗಳನ್ನ ಪಡ್ಕೊಳಕ್ಕೆ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಯಾಕಂದ್ರೆ ನಮ್ಮಿಂದ ಸ್ವಲ್ಪ ಮಟ್ಟಿಗೆ ಸಹಾಯ ಆಗೋದ್ರಿಂದ ಅವರಿಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ವಿಚಾರವನ್ನು ಹೇಳಬೇಕು. ಈಗ ನೋಡ್ಬೋದು ಉಚಿತ ಬಸ್ ಪ್ರಯಾಣ. ಸೊ ಈಗ ಕಾಲೇಜ್ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಹಾಗೆ ಸ್ಕೂಲ್ ಇನ್ನೇನು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಈ ಫ್ರೀ ಬಸ್ಸಿಂದ ಏನಾಗ್ತಿದೆ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಕೂಡ ಲೇಟ್ ಆಗ್ತಿದೆ. ಸೊ ಸಾಕಷ್ಟು ಜನಕ್ಕೆ ಫ್ರೀ ಬಸ್ ಯೋಜನೆಯಿಂದ ತುಂಬ ಉಪಯೋಗ ಆಗಿದೆ, ಇನ್ನೊಂದಿಷ್ಟು ಜನಕ್ಕೆ ಅದರಿಂದ ಅನಾನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಹೆಂಗಸ್ರು ಹೆಂಗಸ್ರೇ ಫೈಟಿಂಗ್ ಮಾಡ್ತಾ ಇರ್ತಾರೆ, ಅದರಲ್ಲೂ ಕೂಡ ಸೀಟಿಗೋಸ್ಕರ ಹೊಡ್ಕೊತಾ ಇರ್ತಾರೆ, ಜುಟ್ಟು ಜುಟ್ಟು ಎಳ್ಕೊತಾ ಇರ್ತಾರೆ. ಸೊ ಇದನ್ನ ಫಸ್ಟು ಸ್ಟಾಪ್ ಮಾಡಿ ಅಂತೇಳಿ ಫಸ್ಟು ಮಹಿಳೆಯರೇ ಹೇಳಿದ್ದು. ಅದರಲ್ಲೂ ಕೂಡ ಸ್ಟೂಡೆಂಟ್ಗಳೆಲ್ಲ ಸಾಕಷ್ಟು ಸ್ಟ್ರೈಕ್ ಮಾಡಿದ್ರು. ಆದರೂ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಸ್ಟ್ರೈಕ್ ಮಾಡಲ್ಲ ಅಂತ ಹೇಳಿದ್ರು. ಇಲ್ಲಿ ಏನಾಗ್ತಿದೆ, ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಇಲ್ಲಿ ಉಚಿತ ಬಸ್ ಪ್ರಯಾಣಕ್ಕೂ ದುಡ್ಡು ಬೇಕು, ಹಾಗೆ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ದುಡ್ಡು ಬೇಕು. ಸೊ ಎರಡೂ ಕೂಡ ಮಿಕ್ಸ್ ಮ್ಯಾಚ್ ಆಗಿರೋದ್ರಿಂದ ಹಣವನ್ನು ಅದಕ್ಕೂ ಕೂಡ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ರಾಜ್ಯ ಸರ್ಕಾರಕ್ಕೆ. ಅವ್ರು ಅಷ್ಟೊಂದು ಕೆಪಾಸಿಟಿ ಇರೋದಕ್ಕೆ ಅವ್ರು ಸಾಲವನ್ನು ಮಾಡ್ಕೊಂಡಿರ್ತಾರೆ. ಈಗಾಗಲೇ ನೀವು ನೋಡ್ಬೋದು, ಬಿ ಜೆ ಪಿಯವರು ಸಾಕಷ್ಟು ಸರಿ ಹೇಳಿದ್ದಾರೆ, ನೀವು ಅಷ್ಟು ಸಾಲ ಮಾಡಿದ್ದೀರಾ, ಇಷ್ಟು ಮಾಡಿದ್ದೀರಾ, ರಾಜ್ಯವನ್ನು ದಿವಾಳಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಸರಿ ಟೀಕೆ ಟಿಪ್ಪಣಿಗಳಲ್ಲಿ ಹೇಳಿದ್ದಾರೆ. ಸಾಲವನ್ನು ಡೆಫಿನೆಟ್ಲಿ ಮಾಡಿರ್ತಾರೆ, ನಾವು ಕೂಡ ಮಾಡಿರ್ತೀವಿ, ಅದೇ ಥರ ಅವರು ಕೂಡ ಮಾಡಿರ್ತಾರೆ. ಯಾಕಂದರೆ ಅವ್ರ ಹತ್ರ ಅಷ್ಟು ಕೆಪಾಸಿಟಿ ಇರುತ್ತೆ ತೀರಿಸುವಂಥದ್ದು. ಆಗ ಏನಾಗುತ್ತೆ, ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಲೇಟ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಈ ಒಂದು ಯೋಜನೆಯನ್ನ ಇದ್ದರೆ ಸರ್ಕಾರಕ್ಕೂ ಕೂಡ ಅನುಕೂಲ ಆಗುತ್ತೆ, ಹಾಗೆಯೇ ಮಹಿಳೆಯರಿಗೂ ಕೂಡ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಕೂಡ ಡಿಲೇ ಆಗಲ್ಲ. ಸೊ ಇದು ನನ್ನ ಒಪಿನಿಯನ್. ಸೊ ಒಬ್ರೊಬ್ರು ಒಬ್ರು ಒಬ್ರು ಒಬ್ರೊಂದು ಥರ ಇರುತ್ತೆ. ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ, ಹಾಗೆಯೇ ಫ್ರೀ ಬಸ್ಸಿಂದನೂ ಕೂಡ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಫ್ರೀ ಬಸ್ ಯೋಜನೆ ಇರಬೇಕಾ ಅಥವಾ ಕ್ಯಾನ್ಸಲ್ ಬೇಕಾ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕನ್ನು ಕೊಟ್ಟಿದ್ದೀನಿ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ನನ್ನೊಂದು ಮನಿ ಪ್ಲ್ಯಾಂಟ್ ಟ್ರೀಯನ್ನು, ಹಾಗೆಯೇ ನೀವು ನೋಡ್ತಾ ಇರ್ಬೋದು ಈ ಟ್ರೀಯನ್ನು ತರಿಸಿದೆ, ಇದು ಎಲ್ಲಿ ಸಿಗುತ್ತೆ, ಎಷ್ಟು ಪ್ರೈಸು ಅಂತ ಹೇಳ್ಬಿಟ್ಟು. ನಿಮಗೆ ಇದ್ರ ವಿಡಿಯೋ ಬೇಕು ಅಂದರೆ ಇನ್ನೊಂದು ಪೇಜಲ್ಲಿ ಹೋಗಿ ಚೆಕ್ ಮಾಡಿ, ಆ ಒಂದು ಲತಾ ನಿಹಾಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೂ ಕೂಡ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.